ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಯೂರನ ಜನ್ಮರಹಸ್ಯ ಹೊರಗಡೆ ಬಂದದ. ಮಯೂರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹಾಗಾದ್ರೆ ಮನೆ ಬಿಟ್ಟು ಹೋದಂತ ಮಯೂರನನ್ನ ಹುಡುಕ್ತಾರ ಅಣ್ಣ ತಮ್ಮಂದಿರು? ಜೊತೆಗೆ ಈ ಕಡೆ ಚಂದನ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ನ ಅಣ್ಣ ಮದುವೆ ಆಗಬೇಕು, ತನ್ನ ಅಣ್ಣನ ಜೀವನದಲ್ಲಿ ಒಂದು ಹೆಣ್ಣು ಬರಬೇಕು ಅಂತ ಯೋಚನೆ ಮಾಡಿದಂಥ ಕಂಟಿ ತನ್ನನ್ನು ಪ್ರೀತಿ ಮಾಡಿರ್ತಕ್ಕಂಥ ವೈಭವಿಯನ್ನೇ ತನ್ನ ಅಣ್ಣನ ಮದುವೆ ಆಗ್ತೀಯಾ ಅಂತ ಕೇಳ್ಬಿಡ್ತಾರೆ. ಇದರಿಂದ ಆಕೆಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಕಂಟಿಗೆ ಬೈದು ಅಲ್ಲಿಂದ ಮತ್ತೆ ಅವಳು ಕಂಟಿ ಮನೆಗೆ ಬರ್ತಾಳೆ. ಕಂಟಿ ಮನೆಗೆ ಬಂದದ್ದೆ ಆ ಕಂಟಿ ಅಣ್ಣನ ಹತ್ರ ಈ ರೀತಿಯಾಗಿ ನಾನು ಪ್ರೀತಿ ಮಾಡ್ತಿರೋ ಹುಡುಗನೇ ಅವ್ರ ಅಣ್ಣನ ಮದುವೆ ಆಗು ಅಂತ ಕೇಳಿದ್ರೆ ನನ್ನ ಮನ್ಸಿಗೆ ಎಷ್ಟು ಘಾಸಿ ಆಗೋದಿಲ್ಲ ಅಣ್ಣ. ನಾನು ನಿಮ್ಮನ್ನ ಅಣ್ಣ ಅಂತ ಅನ್ಕೊಂಡಿದ್ದೀನಿ, ಆದರೆ ಕಂಟಿ ನೋಡಿದ್ರೆ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಹೇಳ್ತಿದ್ದಾನಲ್ಲ, ನನಗೆ ಎಷ್ಟು ಮನ್ಸಿಗೆ ನೋವಾಯಿತು ಗೊತ್ತಾ, ಹಾಗೆ ಹೀಗೆ ಅಂತ ಹೇಳಿ ತನ್ನ ನೋವನ್ನು ತೋಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ನಂತರ ಕಂಟಿ ಮನೆಗೆ ಬರ್ತಿದ್ದಾಗೆ ಏನು ಈ ರೀತಿ ಮಾಡೋದಾ ಅಂತ ಹೇಳಿ ಅಣ್ಣ ಕೂಡ ಕಂಟಿಗೆ ಬೈತಾರೆ. ಇದರಿಂದಾಗಿ ಕಂಟಿಗೆ ಬೇಜಾರಾಗುತ್ತೆ. ಜೊತೆಗೆ ತನ್ನ ಅಣ್ಣನ ಬದುಕು ಸರಿ ಹೋಗಬೇಕು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡಿದ್ದು ಅಂತ ಕೂಡ ಹೇಳ್ತಾರೆ. ನಂತರ ಚಂದನ ಬಂದು, ಏನಿದು ಕಂಟಿ, ನಿನ್ನನ್ನು ಪ್ರೀತಿ ಮಾಡ್ತಿರೋ ಹುಡುಗನ ಹೋಗ್ಬಿಟ್ಟು ಅಣ್ಣನ ಮದುವೆ ಆಗುವಂತ ಹೇಳಿದ್ರೆ ಎಷ್ಟು ಸರಿ, ಆಕೆ ಮನ್ಸಿಗೆ ಎಷ್ಟು ಖಾಸಿ ಆಗಿರ್ಬೇಡ, ನಿನ್ನ ಮನ್ಸಲ್ಲಿ ಆಕೆ ಮೇಲೆ ಪ್ರೀತಿ ಇಲ್ವಾ ಅಂತೆಲ್ಲ ಕೇಳ್ತಾರೆ. ಅದು ಹಾಗಲ್ಲ, ಅದಕ್ಕೆ ಅಣ್ಣನ ಬದುಕಲ್ಲಿ ಒಂದು ಹೆಣ್ಣು ಬರಬೇಕು ಅನ್ನೋ ಕಾರಣಕ್ಕೆ ಅಣ್ಣನ ತುಂಬ ಚೆನ್ನಾಗಿ ನೋಡಿದಾಳಲ್ವಾ, ಅದೇ ಕಾರಣಕ್ಕೆ ನಾನು ಆ ರೀತಿ ಕೇಳಿದೆ ಅಷ್ಟೇ, ಅದಕ್ಕೆ ಮಿಗಿಲಾಗಿ ಯಾವುದೇ ಉದ್ದೇಶ ಕೂಡ ಇರಲಿಲ್ಲ ಅಂತ ಕಂಟಿ ಹೇಳ್ತಾರೆ. ಆದರೂ ಕೂಡ ಹುಡುಗಿ ಹತ್ರ ನೀನು ಸಾರಿ ಕೇಳಬೇಕಲ್ವಾ ಅಂತ ಕೂಡ ಚಂದನ ಹೇಳಿದಾಗ, ಹೌದು ನಾನು ಸಾರಿ ಕೇಳಬೇಕು ಅಂತ ಅನ್ಕೊಂಡಂತ ಕಂಟಿ ಆ ಹುಡುಗಿ ಮನೆ ಹತ್ರ ಹೋಗಿ ಅವಸ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ. ಅಲ್ಲಿಗೆ ಹರಿ ಕೂಡ ಹೋಗ್ತಾರೆ. ಹರಿ ಹೋಗಿದ್ದೆ ತನ್ನ ತಮ್ಮ ಏನಕ್ಕೆ ಇಲ್ಲಿ ಇರಬಹುದು ಅನ್ಕೊಂಡಿದ್ದೆ ಕದ್ದು ಮುಚ್ಚಿ ನೋಡ್ತಿದ್ದಾರೆ. ತದನಂತರ ಇಲ್ಲಿ ವೈಭವಿ ಬಂದಿದ್ದೆ ಕಂಟಿ ಹೋಗಿ ಕ್ಷಮೆ ಕೇಳಿದ ತಕ್ಷಣ ಹುಡುಗಿ ಸಿಡಿದು ಹೋಗ್ಬಿಡ್ತಾಳೆ. ಜೊತೆಗೆ ಮತ್ತೆ ಏನಕ್ಕೆ ಬಂದಿದ್ಯಾ, ಉಳಿಸೋಕೆ ಬಂದಿದ್ಯಾ ನೀನು ಅಂತ ಹೇಳಿ ಕಸದ ಬುಟ್ಟಿನೇ ತಲೆ ಮೇಲೆ ಸುರ್ತು ಅಲ್ಲಿಂದ ಹೊರಟು ಬಿಡ್ತಾಳೆ. ನಂತರ ಹರಿ ಬಂದಿದ್ದೆ ಕೇಕೆ ಹಾಕ್ತಿದ್ದಾನೆ, ಏನಪ್ಪಾ ಇದು ಇಂಥ ಸನ್ಮಾನನ ಹಾಗೆ ಹೀಗೆ ಅಂತ ರೇಗಿಸ್ತಾರೆ. ನಂತರ ಕಂಟಿ ಮನೆಗೆ ಬರ್ತಿದ್ದಾಗೆ ಮತ್ತೆ ಹರಿ ರೇಗಿಸೋಕೆ ಶುರು ಮಾಡ್ತಾರೆ. ಇವ್ನು ಎಲ್ಲಿ ಹೋಗಿದ್ದ ಗೊತ್ತಾ, ಏನ್ ಮಾಡ್ತಿದ್ದ ಗೊತ್ತಾ, ಇವ್ನಿಗೆ ಎಂಥ ಸನ್ಮಾನ ಆಯ್ತು ಗೊತ್ತಾ ಅಂತ ಹೇಳಿ ಹೇಳಿದಾಗ, ಅಣ್ಣ ಏನೋ ಆಯ್ತು ಏನಂತ ಹೇಳು ಅಂದಾಗ, ಅಯ್ಯೋ ಇವನು ವೈಭವಿ ಹತ್ರ ಹೋಗಿದ್ದ, ವೈಭವಿ ಹತ್ರ ಹೋಗಿ ಕ್ಷಮೆ ಕೇಳೋದಕ್ಕೆ ಆಕೆ ತಲೆ ಮೇಲೆ ಕಸದನ ರಾಶಿನೇ ಸುರಿದು ಹೋದ್ಲು ಅಂತ ಹೇಳ್ತಾರೆ. ಎಲ್ರು ಕೂಡ ನಗೋಕ್ ಶುರು ಮಾಡ್ತಾರೆ. ಯಾಕೆ ನಗ್ತಿದ್ರ ಎಲ್ರು ಕೂಡ ಅಂತ ಹೇಳಿ ಚಂದನ ಸುಮ್ನಿರಿ ಪಾಪ ಅಂತ ಹೇಳ್ತಾರೆ. ಜೊತೆಗೆ ಆ ಹುಡುಗಿಗೂ ಕೂಡ ಬೇಜಾರಾಗಿರುತ್ತಲ್ವಾ ಅಂತ ಕೂಡ ತಿಳಿಸ್ತಾರೆ. ತದನಂತರ ಇಲ್ಲಿ ಅಣ್ಣಂಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಬೇಗ ಬೇಗ ಅಡುಗೆ ಆಗಲಿ, ಸಿಲಿಂಡರ್ ಖಾಲಿ ಆದರೆ ತುಂಬ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಚಂದನ ಹೋಗಿದ್ದ ಇಂಡಕ್ಷನ್ ಸ್ಟವ್ ಅನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅಣ್ಣ ಇದು ಇಂಡಕ್ಷನ್ ಸ್ಟವ್, ಇದರಲ್ಲಿ ನೀವು ಆರಾಮಾಗಿ ಅಡುಗೆ ಮಾಡ್ಬೋದು ಆಯ್ತಾ, ಗ್ಯಾಸ್ ಸಿಲಿಂಡರ್ ಖಾಲಿ ಆದಾಗ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಡುಗೆ ಕೂಡ ತುಂಬ ಬೇಗ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹೌದಾ, ಇದು ಅಷ್ಟು ಮಟ್ಟಿಗಿದೆಯಾ ಅಂತ ಹೇಳಿ ಅಣ್ಣ ಕೂಡ ಕೇಳ್ತಿದ್ದಾರೆ. ಹೌದು ಅಣ್ಣ, ಇದಕ್ಕೆ ಪಾತ್ರೆಗಳು ಎಲ್ಲಿದೆ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿ ಪಾತ್ರೆಗಳನ್ನ ತೊಗೊಂಡು ಬನ್ನಿ ಅಂದಾಗ ಯಾವ್ದಾವ್ದೋ ಪಾತ್ರೆಗಳನ್ನ ತೊಗೊಂಡು ಬರ್ತಾರೆ. ಇಂಥ ಪಾತ್ರೆಗಳನ್ನೆಲ್ಲ ಇದರಲ್ಲಿ ಇಡೋಕ್ಕಾಗೋದಿಲ್ಲ, ಇದಕ್ಕೇನೇ ಇದ್ರೂ ಫ್ಲಾಟ್ ಪಾತ್ರೆಗಳೇ ಇರಬೇಕಾಗತ್ತಾ, ಅದ್ರಲ್ಲಿ ಮಾತ್ರ ಇದರಲ್ಲಿ ಅಡುಗೆ ಮಾಡೋದಕ್ಕೆ ಸಾಧ್ಯ ಅಂದಾಗ ಏನು ನಮ್ಮ ಮನೆಯಲ್ಲಿ ಮುರಿದೋಗಿರೋ ಕಿತ್ತೋಗಿರೋ ಪಾತ್ರೆ ಸಿಗಬಹುದೇ ಹೊರತು ನೀವು ಕೇಳ್ತಿರೋ ಥರ ನೀಟಾಗಿರೋ ಪಾತ್ರೆಗಳಂತೂ ಸಿಗೋದೇ ಇಲ್ಲ ಅಂತ ಹರಿ ಹರಿ ಹೇಳ್ತಾರೆ. ಹಾಗಿದ್ರೆ ನಾನು ಇಂಡಕ್ಷನ್ ಸ್ಟವ್ ಮಾತ್ರನೇ ತಂದೆ, ಯಾಕಂದರೆ ಪಾತ್ರೆ ಇರ್ಬೋದು, ಅದನ್ನೇ ಯೂಸ್ ಮಾಡ್ಕೊಳ್ಳೋಣ, ಸುಮ್ಮನೆ ದುಡ್ಡು ವೇಸ್ಟ್ ಯಾತಕ್ಕೆ ಅಂತ. ಹಾಗಿದ್ರೆ ಪರವಾಗಿಲ್ಲ ಬಿಡಿ ಅಣ್ಣ, ನಾನು ಹೋಗಿ ಪಾತ್ರೆಗಳನ್ನ ಕೂಡ ತೆಗೆದುಕೊಂಡು ಬಂದ್ಬಿಡ್ತೀನಿ ಅಂತ ಚಂದನ ಹೇಳ್ತಾರೆ. ಅಯ್ಯೋ ಅಮ್ಮ, ನಮ್ಮ ಮನೆಯಲ್ಲಿ ಇನ್ನೊಂದಷ್ಟು ಪಾತ್ರೆಗಳನ್ನ ಹಾಗೆ ಮೂಲೆಯಲ್ಲಿ ಕಟ್ಟಿಟ್ಟಿದ್ದೀವಿ, ಆ ಮೂಟೆಯಲ್ಲಿ ಇರೋದ ಪಾತ್ರೆಗಳಲ್ಲಿ ಯಾವ್ದಾದ್ರೂ ಆಗಬಹುದೇನೋ, ಒಮ್ಮೆ ನೋಡೋಣ ಅಂತ ಹೇಳಿ ಅಣ್ಣ ಹೇಳಿದಾಗ, ಹೌದು ಅಣ್ಣ ನೀವು ಹೇಳ್ತಿರೋದು ಕೂಡ ಕರೆಕ್ಟ್ ಆಗಿದೆ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಅಲ್ವಾ, ಕರೆಕ್ಟಾಗಿ ತಗೊಂಡು ಬಂದ್ಬಿಡೋಣ ಅಂತ ಹೇಳಿ ಸ್ಟೋರ್ ರೂಮಲ್ಲಿದ್ದಂಥ ಎಲ್ಲ ಹಳೆ ವಸ್ತುಗಳನ್ನ ತೊಗೊಂಡು ಬರ್ತಾರೆ. ಎಲ್ಲ ಮೂಟೆಗಳನ್ನ ಬಿಚ್ಚಿ ಪಾತ್ರೆಗಳನ್ನ ನೋಡ್ತಿದ್ದಾರೆ. ಅದೇ ಸಮಯದಲ್ಲಿ ಅವರ ಹಳೆ ಫೋಟೋಸ್, ಹಳೆ ಮೆಮೊರೀಸ್ ಕೂಡ ಇರತ್ತೆ. ಅಲ್ಲಿ ಅಪ್ಪ ಕೂಡ ಏನು ಆಗ್ತಿದೆಯಪ್ಪ, ಇದ್ರ ಫೋಟೋ ಗಿಟ ನೋಡ್ಬಿಟ್ರೆ ಏನು ಮಾಡೋದು ಅಂತಾನೆ ನಟರಾಜ್ ಅವರು ಕೂಡ ಬಂದು ಕುತ್ಕೋತಾರೆ. ಏನಿದನ್ನೆಲ್ಲ ನೋಡ್ಕೊಂಡು ನಿಂತಿದ್ದೀರಾ, ಎತ್ತಿಡಿ ಅಂತ ಹೇಳ್ತಿದ್ರು. ಯಾಕೆ ನೋಡಬಾರ್ದು, ನಮ್ಮ ಹಳೆ ಫೋಟೋಸ್ಗಳನ್ನ ನೋಡ್ತೀವಿ ಅಂತ ಹೇಳಿ ನೋಡೋಕೆ ಶುರು ಮಾಡ್ಕೋತಾರೆ. ಅಲ್ಲಿ ಒಂದು ಹಳೆ ಫೋಟೋ ಸಿಗುತ್ತೆ. ಅಯ್ಯೋ ಅದಕ್ಕೆ ನೋಡಿ ನಮ್ಮ ಹಳೆ ಫೋಟೋಸ್, ನಾವೆಲ್ಲ ಚಿಕ್ಕದ್ರಲ್ಲಿ ಎಷ್ಟು ಚಂದ ಇದ್ವಿ ನೋಡಿ, ಇದು ಹರಿಯಣ್ಣ, ಇದು ನಮ್ಮ ದೊಡ್ಡಣ್ಣ, ಇದು ಕಂಟಿ ಅಣ್ಣ, ಹೌದು ನಾನು ಇಲ್ಲಿ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಮಯೂರ ಶಾಕ್ ಆಗ್ತಿದ್ದಾರೆ. ಇತ್ತ ಕಡೆ ಎಲ್ಲ ಅಣ್ಣಂದಿರು ಕೂಡ ಎಲ್ಲಿಂದ ಇವನಿಗೆ ಫೋಟೋ ಸಿಕ್ತಪ್ಪ, ಏನು ಮಾಡುದು ಅಂತ ಶಾಕ್ ಆಗ್ತಿದ್ದಾರೆ. ಬಟ್ ಚಂದನಾಗ ಏನೂ ಗೊತ್ತಾಗ್ತಿಲ್ಲ ಯಾಕೆ ಇವರೆಲ್ಲ ಇಷ್ಟು ಪೇಚಕ್ಕೆ ಸಿಕ್ಕ ಹಾಕೋತಿದ್ದಾರೆ ಅಂತ. ಹೌದು ನಾನೆಲ್ಲಿ ಈ ಫೋಟೋದಲ್ಲಿ ನನ್ನನ್ನು ಯಾಕೆ ತೆಗ್ಸಿಲ್ಲ ನೀನು ಫೋಟೋನ ಅಂತ ಹೇಳಿ ಮಯೂರ ಅಪ್ಪನ ಪ್ರಶ್ನೆ ಮಾಡ್ತಿದ್ದಾರೆ. ತದನಂತರ ಹಾಗೆ ಹುಡುಕ್ತಾ ಹುಡುಕ್ತಾ ಇನ್ನೊಂದು ಫೋಟೋ ಸಿಗ್ತಾ ಇರುತ್ತೆ. ಬಟ್ ಅಷ್ಟರಲ್ಲಿ ಇದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಯಾವುದೂ ಎತ್ತಿಡ್ಬಾರ್ದು, ನಾನು ನೋಡಬೇಕು ಅಂತ ಹೇಳಿದೆ. ಇಲ್ಲಿ ಮಯೂರ ಆ ಫೋಟೋನ ತೆಗೆದು ನೋಡೋಕೆ ಮುಂದಾಗ್ತಾರೆ. ಇನ್ನೊಂದು ಹೆಂಗಸಿನ ಜೊತೆ ಇನ್ನೊಂದು ಫೋಟೋ ಇರುತ್ತೆ. ಆ ಹೆಂಗಸಿನ ಫೋಟೋ ನೋಡಿದೆ, ಯಾರಿದು ಹೆಂಗಸು, ಈ ಹೆಂಗಸ್ ಯಾರು ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಆಗ ಇಲ್ಲಿ ಅಣ್ಣ ಅದು ನಮ್ಮ ಚಿಕ್ಕಮ್ಮ ಅಂತ ಹೇಳ್ತಾರೆ. ಫೋಟೋ ಕಿತ್ಕೊಂಡ್ಬಿಡ್ತಾರೆ, ಎತ್ತಿಟ್ಬಿಡೋಣ ಅಂತ. ಇಲ್ಲ ಇಲ್ಲ ಕೊಡಿ ಅಣ್ಣ, ಚಿಕ್ಕಮ್ಮನ ಫೋಟೋ ನಾನು ಕೂಡ ನೋಡ್ತೀನಿ ಅಂತ ಹೇಳಿ ಮಯೂರ ಫೋಟೋವನ್ನ ಕಿತ್ಕೋತಾರೆ. ನಂತರ ಏನಯ್ಯ ಇದು, ಬೇರೆ ಯಾರ್ದೋ ಹೆಂಗಸನ್ ಫೋಟೋವನ್ನ ನೀನ್ ಯಾಕೆ ಮನೇಲಿ ಇಟ್ಕೊಂಡಿದ್ಯಾ? ಹೌದು ಇವ್ರು ಯಾರು ನನ್ನ ಫೋಟೋ ಅಲ್ವಾ ಇದು, ನನ್ನನ್ನು ಯಾಕೆ ಎತ್ಕೊಂಡಿದ್ದಾರೆ, ಇದ್ಯಾರು ಹೆಂಗಸು, ಇದು ನಮ್ಮ ಚಿಕ್ಕಮ್ಮನ ಅಂತೆಲ್ಲ ಕೇಳ್ತಿದ್ದಾರೆ. ನೀನ್ ಯಾಕೋ ಅದೆಲ್ಲ ಸುಮ್ಮನೆ ಇರು ಅಂತ ಹೇಳಿ ನಟರಾಜ್ ಅವರು ಸುಮ್ಮನೆ ಇರಿಸ್ತಿದ್ರು. ಇಲ್ಲ ಇಲ್ಲ ನೀನ್ ಯಾಕೆ ಈ ಫೋಟೋನ ಇಟ್ಕೊಂಡಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. ಓಹೋ ನೀನ್ ಯಾವುದೋ ಹೆಂಗಸನ್ ಕಟ್ಕೊಂಡೆ ಅಂತ ಹೇಳಿದ್ಯಲ್ಲ, ಅದೇ ಹೆಂಗಸ ಇದು ಅಂತ ಮಯೂರ ಹೇಳಿದ ತಕ್ಷಣ ಏನೋ ಮಾತಾಡ್ತಿದ್ಯಾ, ಆಕೆ ನಿನ್ನ ತಾಯಿ, ನಿನ್ನ ಹೆತ್ತ ತಾಯಿ ಅಂತ ನಟರಾಜ್ ಅವರು ಹೇಳಿದ ತಕ್ಷಣ ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಮಯೂರ್ ಅವರು ಹೇಳ್ತಾರೆ. ಏನಯ್ಯ ಸುಮ್ಮನೆ ಇರ್ತೀಯಾ ನೀನು ಅಂತ ಹೇಳಿ ಹರಿ ಎಲ್ಲರೂ ಕೂಡ ಹೇಳಿದ್ರೆ ನಾನು ಯಾಕೆ ಸುಮ್ಮನೆ ಇರಬೇಕು, ನಿಜಾನೇ ಹೇಳ್ತಾ ಇದ್ದೀನಿ, ಆಕೆ ನಿನ್ನ ತಾಯಿ, ಅದಕ್ಕೆ ಅವ್ರ ಜೊತೆ ಇದೆಯಾ, ಅವ್ರು ಮೂರು ಜನ ಬೇರೆ ತಾಯಿ ಮಕ್ಕಳು, ಅದಕ್ಕೆ ಅವರ ಅಮ್ಮನ ಜೊತೆ ಫೋಟೋದಲ್ಲಿ ಅವರಿದ್ದಾರೆ ಅಂತ ಹೇಳಿ ನಟರಾಜ್ ಅವರು ಮಯೂರನ ಜನ್ಮ ರಹಸ್ಯವನ್ನ ಬಿಚ್ಚಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಮಯೂರ ಕುಸಿದು ಹೋಗ್ತಾನೆ. ಹಾಗಿದ್ರೆ ಇವ್ರು ಯಾರು ನನ್ನ ಅಣ್ಣಂದಿರಲ್ವಾ? ನಾನು ಇವ್ರ ಮಲತಾಯಿ ಮಗನ? ನನಗೂ ಇವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ವಾ ಅಂತ ಹೇಳಿ ಕುಸಿದು ಹೋದಾಗ ಈ ಕಡೆ ಅಣ್ಣಂದಿರು ಎಲ್ಲರೂ ಕೂಡ ಬಂದು, ಯಾಕೆ ಆ ರೀತಿ ಭಾವಿಸ್ತಾ ಇದೆಯಾ? ದಯವಿಟ್ಟು ಸಮಾಧಾನ ಮಾಡ್ಕೊ, ನೀನು ನನ್ನ ತಮ್ಮನೇ, ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಾಗದೇ ಇರಬಹುದು, ಆದರೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರೇ ಅಂತ ಹೇಳ್ತಾರೆ. ಏನಯ್ಯ ಈಗ ನಿಂಗೆ ಸಮಾಧಾನ ಆಯ್ತಾ? ಯಾಕಿಂತ ಕೆಲಸ ಮಾಡ್ದ? ಈಗ ಅವನ ಜನ್ಮ ರಹಸ್ಯ ಹೇಳಿ ನಮ್ಮಗಳ ನಡುವೆ ಬಿರ್ಕನ್ ತಂದ್ಬಿಟ್ಟೆ ಅಲ್ವಾ? ಈ ರೀತಿಯಾಗಿ ಯಾವತ್ತೂ ಕೂಡ ಬರಬಾರ್ದು ಅಂತ ಈ ಸತ್ಯವನ್ನ ನಾವು ಮುಚ್ಚಿಟ್ಟಿದ್ವಿ, ಆದ್ರೆ ಎಲ್ಲವನ್ನ ಕೂಡ ಬಿಚ್ಚಿಟ್ಬಿಟ್ಟೆ ಅಲ್ವಾ ಅಂತ ಹರಿ ಮತ್ತೆ ಕಂಟಿ ರೇಗ್ತಿದ್ದಾರೆ ಅಪ್ಪನ ಮೇಲೆ. ನಾನೇನಾದ್ರೂ ನಿಮ್ಮನ್ನ ಸ್ಟೋರ್ ರೂಮಿಂದ ಇದನ್ನೆಲ್ಲ ತಗೊಂಡ್ ಬನ್ನಿ ಅಂತ ಹೇಳಿದ್ನ, ನಿಮಗೆ ಕೆಲ್ಸಕ್ಕೆ ಬಾರ್ದೆ ಎಲ್ಲಾನು ಕೂಡ ತಂದ್ಬಿಟ್ಟು ನಿಮ್ಮ ಸತ್ಯನ ನೀವೇ ರಿವೀಲ್ ಮಾಡಿಕೊಂಡು ನನ್ನ ಮೇಲೆ ಹಾಕ್ತಿದ್ರ? ಇದನ್ನೆಲ್ಲ ನೀವೇ ಮಾಡ್ಕೊಂಡಿರುವುದು ಅಂತ ಹೇಳಿ ನಟರಾಜ್ ಅವರು ತಿಳಿಸ್ತಾರೆ. ನಂತರ ಚಂದನ ಕೂಡ ಹೋಗಿದ್ದೆ, ಮಯೂರ ಯಾಕೆ ಇಷ್ಟು ಬೇಜಾರು ಮಾಡ್ಕೋತಾ ಇದ್ಯಾ ನೀನು? ಅಣ್ಣಂದಿರ್ ಯಾವತ್ತಾದ್ರೂ ನಿನ್ನ ಬೇರೆ ತಮ್ಮನ್ ಥರ ಬೇರೆ ತಾಯಿ ಮಕ್ಳ ಥರ ನೋಡಿದಾರ? ಖಂಡಿತ ಇಲ್ಲ ಅಲ್ವಾ? ದೊಡ್ಡಣ್ಣ ಅಂತೂ ನಿನ್ನನ್ನ ಮಗನ್ ಥರ ನೋಡ್ಕೋತಾರೆ ಅಂದಮೇಲೆ ನೀನು ಯಾಕೆ ಆ ರೀತಿ ಎಲ್ಲ ಬೇಜಾರು ಮಾಡ್ಕೋತಿದ್ಯಾ? ಒಂದೇ ತಾಯಿ ಮಕ್ಳ ಆಗಿರ್ಬೇಕು ಅಂತಾನೆ ಏನಿಲ್ಲ ಅಲ್ವಾ? ನಿಜಕ್ಕೂ ದಯವಿಟ್ಟು ಅರ್ಥ ಮಾಡ್ಕೊ ಮಯೂರ ಅಂತ ಹೇಳಿ ಎಲ್ಲರೂ ಕೂಡ ಬುದ್ಧಿ ಹೇಳ್ತಿದ್ದಾರೆ. ಆದ್ರೂ ಕೂಡ ನೋವಿಂದ ಹೊರಗಡೆ ಬರೋದು ಮಯೂರನ್ಗೆ ಸಾಧ್ಯ ಆಗ್ತಾನೆ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಒಂದೇ ರಕ್ತದಲ್ಲಿ ಹುಟ್ಟಿರ್ಬೇಕು ಅಂತ ಮಯೂರ ತುಂಬಾ ಇಚ್ಛೆ ಪಟ್ಟಿದ್ರು. ಆದ್ರೆ ಇವತ್ತು ಇನ್ಯಾವುದೋ ಹೆಂಗಸ್ಗೆ ತಾನು ಮಗನಾಗಿದ್ದೀನಿ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಮಯೂರ ಕುಸಿದು ಹೋಗ್ತಿದ್ದಾನೆ. ಹೀಗೆ ರಾತ್ರಿ ಕಳೆದು ಬೆಳಗ್ಗೆ ಆಗೋಷ್ಟರಲ್ಲಿ ಮಯೂರ ಸಮಾಧಾನ ಆಗಿರ್ಬೋದು ಅಂತ ಎಲ್ಲರೂ ಕೂಡ ಅನ್ಕೋತಾರೆ. ಆದ್ರೆ ಆಲ್ರೆಡಿ ಮಯೂರ ಮನೆ ಬಿಟ್ಟು ಹೋಗಿದ್ದಾರೆ. ಮಯೂರ ಮನೆ ಬಿಟ್ಟು ಹೋಗಿರೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಎಲ್ರಿಗೂ ಕೂಡ ಆತಂಕವಾಗುತ್ತೆ, ಎಲ್ಲಿ ಹೋಗಿರ್ಬೋದು ಏನು ಅಂತ. ಹಾಗಾಗಿ ಮೊದಲು ಮಯೂರನನ್ನ ಹುಡುಕ್ಬೇಕು, ಎಲ್ಲಿ ಹೋಗಿದ್ದಾನೆ ಅನ್ನೋದನ್ನ ಪತ್ತೆ ಹಚ್ಚಬೇಕು ಅನ್ಕೊಂಡಿದ್ದೆ. ಅಣ್ಣಂದಿರು ಚಂದನ ಎಲ್ಲರೂ ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಮಯೂರ ಚಂದನ ಮತ್ತೆ ಅಣ್ಣನ ಕೈಗೆ ಸಿಕ್ಕಿದ್ದೆ ಮರಳಿ ವಾಪಸ್ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.